ಬ್ಯಾಡ್ಮಿಂಟನ್ನಲ್ಲಿ ಭಾರತದ ಶಟ್ಲರ್ ಪಿವಿ ಸಿಂಧು ಶೆನ್ಝೆನ್ನಲ್ಲಿ ನಡೆದ ಚೀನಾ ಮಾಸ್ಟರ್ಸ್ ಸೂಪರ್ ಟೂರ್ನಿಮೆಂಟ್ನಲ್ಲಿ ಗೆಲುವು ಸಾಧಿಸುವ ಮೂಲಕ ಮಹಿಳೆಯರ ಸಿಂಗಲ್ಸ್ ಕ್ವಾರ್ಟರ್ ಫೈನಲ್ಸ್ಗೆ ಲಗ್ಗೆ ಇಟ್ಟರು. ಥೈಲ್ಯಾಂಡ್ನ ಪೋನ್ ಪಾವಿ ಚೋಚುವಾಂಗ್ ಅವರನ್ನು ಇಪ್ಪತ್ತೊಂದು ಹದಿನೈದು, ಇಪ್ಪತ್ತೊಂದು ಹದಿನೈದು ಅಂತರದಿಂದ ಸೋಲಿಸಿದರು. ಜನವರಿ ಎರಡು ಸಾವಿರದ ಇಪ್ಪತ್ತೈದರ ನಂತರ ಅವರು ಮೊದಲ ವಿಶ್ವ ಟೂರ್ ಕ್ವಾರ್ಟರ್ ಫೈನಲ್ಸ್ಗೆ ಮುನ್ನಡೆದರು. ಮೊದಲ ಸುತ್ತಿನಲ್ಲಿ ಡೆನ್ಮಾರ್ಕ್ನ ಜೂಲಿ ಜಾಕೋಬ್ಸನ್ ವಿರುದ್ಧ ಇಪ್ಪತ್ತೊಂದು ಐದು, ಇಪ್ಪತ್ತೊಂದು ಹತ್ತು ಅಂತರದಲ್ಲಿ ಪ್ರಾಬಲ್ಯ ಸಾಧಿಸಿದ ನಂತರ ಸಿಂಧು ಪಂದ್ಯಾವಳಿಯಲ್ಲಿ ಸತತ ಎರಡು ಪಂದ್ಯಗಳ ಗೆಲುವು ಸಾಧಿಸಿದರು. ಅವರು ಕ್ವಾರ್ಟರ್ ಫೈನಲ್ನಲ್ಲಿ ದಕ್ಷಿಣ ಕೊರಿಯಾದ ಅನ್ ಸೆ ಯಂಗ್ ಅವರನ್ನು ಎದುರಿಸಲಿದ್ದಾರೆ. ಈ ನಡುವೆ ಭಾರತದ ಸ್ಟಾರ್ ಪುರುಷರ ಡಬಲ್ಸ್ ಜೋಡಿ ಸಾತ್ವಿಕ್ ಸಾಯಿರಾಜ್ ರಾಂಕಿರೆಡ್ಡಿ ಮತ್ತು ಚಿರಾಗ್ ಶೆಟ್ಟಿ ಕೂಡ ಕ್ವಾರ್ಟರ್ ಫೈನಲ್ ತಲುಪಿದ್ದಾರೆ. ಪ್ರೀ ಕ್ವಾರ್ಟರ್ ಫೈನಲ್ನಲ್ಲಿ ಭಾರತದ ಜೋಡಿ ತೈವಾನ್ನ ಚಿಯು ಹಿಂಜಾಂಗ್ ಚಿ ಹಾಗೂ ವಾಂಗ್ ಚೀಲಿನ್ ಅವರನ್ನು ಸೋಲಿಸಿದರು.